ನಮಸ್ತೆ, ನಾನು ಉಮೇಶ್ ಬಡಕುಂದ್ರಿ, ಪ್ರಿನ್ಸಿಪಲ್, ಜಿಟಿಟಿಸಿ ಗೋಕಾಕಿಂದ. ಜಿಟಿಟಿಸಿ ಗೋಕಾಕವು 2020ರಲ್ಲಿ ಪ್ರಾರಂಭವಾಗಿ ಇಂದಿಗೆ 6 ವರ್ಷಗಳ ಮುಕ್ತಾಯದ ಹಂತದಲ್ಲಿ. ನಾವು ಜಿಟಿಟಿಸಿ ಕೇವಲ 6 ವರ್ಷಗಳಲ್ಲಿ ಇದು ನಮ್ಮ ಎರಡನೆಯ ಸತತದ ಬೆಸ್ಟ್ ಪರ್ಫಾರ್ಮೆನ್ಸ್ ಅವಾರ್ಡ್ಗಳನ್ನು ತಗೊಳ್ತಾ ಇದ್ದೀವಿ. ಈ ಜಿಟಿಟಿಸಿ ಗೋಕಾಕಿನ ಈ ಒಂದು ಪ್ರಯತ್ನ ಪ್ರಿನ್ಸಿಪಾಲ್ದು ಮಾತ್ರ ಇರಲ್ಲ, ನಮ್ಮ ಕೇಂದ್ರದಲ್ಲಿರುವಂಥ ಎಲ್ಲ ತಂಡದ ಒಂದು ಶ್ರಮೆ ಈ ನಮ್ಮ ಅವಾರ್ಡನ್ನು ಸ್ವೀಕರಿಸುವ ಹಾಗೆ ಮಾಡಿರೋದು. ನಾನು ನನ್ನ ತಂಡಕ್ಕೆ ಕೃತಜ್ಞತೆಗಳು ಹೇಳ್ತಾ, ಇದೇ ರೀತಿ ಇನ್ನೂ ನಾವು ಚೆನ್ನಾಗಿ ಕರ್ತವ್ಯವನ್ನು ನಿಭಾಯಿಸ್ತಾ ಹ್ಯಾಟ್ರಿಕ್ ಗೆಲುವನ್ನು ತಗೊಳ್ತೇವೆ ಅಂತ ಈ ಮುಖಾಂತರ ಭರವಸೆ ನೀಡ್ತಾ, ನಾನು ಮತ್ತೊಮ್ಮೆ ಉಮೇಶ್ ಬಡ್ಕುಂದ್ರಿ, ಜಿಟಿಟಿಸಿ ಗೋಕಾಕ್, ಮತ್ತೊಮ್ಮೆ ನನ್ನ ತಂಡಕ್ಕೆ ಅಭಿನಂದನೆಗಳು. Thank you.
ಭವಿಷ್ಯದ ತಂತ್ರಜ್ಞಾನದ ರೂವಾರಿ ಜಿಟಿಟಿಸಿ, ಜಿಟಿಟಿಸಿ.